ನಾವು ಮೂವಿ ನೋಡಿದಾಗ ಶಶಿಕುಮಾರ್ ಮೂವಿ ನೆನಪು ಬಂತು, ಆತ್ಮಬಂಧನ ಮೂವಿ. ಆತ್ಮಬಂಧನ ಮೂವಿ ಒಂದು ಗೊಂಬೆಯಿಂದ ಸ್ಟಾರ್ಟ್ ಆಯ್ತು ಕತೆ, ಚಿತ್ರಕತೆ. ಇದು ಅಷ್ಟೇ, ಹೊಸ ಯುವಕರ ಹೊಸ ಪ್ರತಿಭೆ, ಯುವ ಪ್ರೇಮಿಗಳು ಹೊಸದಾಗಿ ಮಾಡಿದ್ದಾರೆ, ಹೊಸ ನಾಯಕ ಹೊಸ ನಾಯಕಿ. ನಮಗೆ ಒಂದು ಸುಮಾರು ವರ್ಷಗಳ ಹಿಂದೆ ಹೋಗಿತ್ತು ಕತೆ. ಆತ್ಮಬಂಧನ ಮೂವಿ ಶಶಿಕುಮಾರ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಮೂವಿ, ಹೊಸ ಪ್ರಯತ್ನ. ಆರಿದ್ರ ಮೂವಿಗೆ ಎಲ್ಲ ಯುವಕ ಪ್ರೇಮಿಗಳಿಂದ all the best. Love story ಚೆನ್ನಾಗಿದೆ. ಓಕೆ.
ಚೆನ್ನಾಗಿದೆ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲರೂ. ಅದರಲ್ಲಿ ಯಾರ ಎಷ್ಟು ಜನ ಆಕ್ಟಿಂಗ್ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ. ಕಂಟೆಂಟ್ ಚೆನ್ನಾಗಿದೆ, ಒಳ್ಳೆ ರೀತಿ ಎಲ್ಲ ಸಾಂಗ್ಸ್ ಆಗ್ಲಿ ಮತ್ತೊಂದು ಮತ್ತೊಂದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲ ಒಳ್ಳೆ ಒಂದು ಒಳ್ಳೆ ಪ್ರತಿಭೆ, ಒಳ್ಳೆ ಎಲ್ಲ ಒಳ್ಳೆ ಜನ ಇದರಲ್ಲಿ ಶೂಟಿಂಗ್ ಮಾಡಿದವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ ಕೆಲವೊಂದು ಜನಗಳು, ಎಲ್ಲ ಒಳ್ಳೆ ಆಕ್ಟಿಂಗ್ ಮಾಡವ್ರೆ. ನೋಡುವಂತ ಮೂವಿ. ಈ ತರ ಇನ್ನ ಇನ್ನ ಈ ತರ ಮೂವಿ ಬರ್ಬೇಕಂತ ಚೆನ್ನಾಗಿದೆ. ಇಂಟರ್ವೆಲ್ ಇಂದ ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ, ನೋಡ್ಬೋದು. ಒಂದು ದೆವ್ವದ ಒಂದು ಒಳ್ಳೆ ಇದೆ ನೋಡ್ಬೋದು, ಚೆನ್ನಾಗಿದೆ ಮೂವಿ, ನೋಡ್ಬೋದು. ಯಾವ್ದು thanks.
Movie ತುಂಬಾ ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿಲಿ ಈ ತರ ಮೂವಿಗಳು ಬರ್ಬೇಕು ಇನ್ನೂ. ಹೀರೋಯಿನ್ ನವ್ಯಶ್ರೀ ಮೇಡಮ್ ಅದು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ. ಇದ್ರಲ್ಲಿ ಲವ್ ಸಾಂಗು ಮತ್ತೆ ಸಸ್ಪೆನ್ಸ್ ಗಳು, ಮುಂದೆ ಏನೇನ್ ಆಗ್ಬೋದು ಅಂತ ಯೋಚನೆ ಮಾಡುವಂತ ಇದನ್ನ ಇಟ್ಟು ಯೋಚನೆ ಮಾಡುವಂತ ಸೀನ್ಗಳನ್ನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ರೀತಿ ಕನ್ನಡ ಇಂಡಸ್ಟ್ರಿ ಒಳ್ಳೊಳ್ಳೆ ಮೂವಿಗಳು ಬರ್ಬೇಕು. ಈ ಮೂವಿಗೆ ಯಶಸ್ಸು ಸಿಗ್ಲಿ ಅಂತ ಹೇಳ್ತೀನಿ.
ಹೀರೋ ಆಕ್ಟಿಂಗ್ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ. ಮತ್ತೆ ಯೋಗೀಶ್ ಅಂತ ಕಾಮಿಡಿ ಮಾಡೋರು, ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಓವರ್ ಚೆನ್ನಾಗಿದೆ, ಟೋಟಲ್ ಚೆನ್ನಾಗಿದೆ.
ಚೆನ್ನಾಗಿದೆ, ನೋಡ್ಬೋದು. ಸೂಪರ್ ಆಕ್ಟಿಂಗ್ ಚೆನ್ನಾಗಿದೆ. ನಮ್ಮ ಯೋಗಿದು ಮಾತ್ರ ಸಖತ್ತಾಗಿದೆ. Okay, thank you.
Movie ಅಂತೂ ಆರಿದ್ರಾ ಮೂವಿ ತುಂಬಾ ಚೆನ್ನಾಗಿದೆ. ಇನ್ನು ಹೊಸ ಪ್ರತಿಭೆಗಳು ಚೆನ್ನಾಗ್ ಮಾಡ್ಲಿ, ಇನ್ನ ಮುಂದೆ ಬೆಳೀಲಿ ಅಂತ ನಮ್ ಕಡೆಯಿಂದ.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್, ಅದ್ಭುತವಾಗಿ ಮೂಡ್ ಬಂದಿದೆ. ನಿರ್ದೇಶಕರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಮತ್ತೆ ನಿರ್ದೇಶನ ಸಖತ್ತಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆ ಹೆಸರು ಬರುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನು ಶೋಸ್ ಜಾಸ್ತಿ ಆಗ್ಬೇಕು. ಸೊ ಮತ್ತೆ ಇನ್ನೇನಂತ ಅಂದ್ರೆ ಇನ್ನೂ ನಾಲ್ಕು ಕಡೆ ಚೆನ್ನಾಗಿ ಇದು ಮಾಡಿ ಇನ್ನು ಕನ್ನಡಿಗರು ಚೆನ್ನಾಗಿ ಬೆಳೆಸ್ಬೇಕು ಸರ್. ಫಸ್ಟ್ ಹೊಸ ಹೊಸಬರನ್ನ ಚೆನ್ನಾಗಿ ಬೆಳೆಸ್ಬೇಕು. ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮೂಡ್ ಬಂದಿದೆ ಸಿನಿಮಾ.
ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಆರಿದ್ರ ಸಿನಿಮಾ ರಿಲೀಸ್ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋ ಸಿನಿಮಾ. ನಮ್ಮ ಆರಿದ್ರ ಹೆಸರಲ್ಲೇ ಇದೆ ಒಂದು ನಕ್ಷತ್ರ ಅಂತ. ನಮ್ಮ ಅಜಯ್ ಸೂರ್ಯ ಅವರು ಫಸ್ಟ್ ಮೂವಿ ಮಾಡಿದ್ದಾರೆ, ಬಟ್ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿದ್ರೆ. ವಿತ್ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಹಳ್ಳಿ ಕಡೆ ದೆವ್ವ ಭೂತ ಅದು ಇದು ಅಂತ ಹೇಳ್ತಿರಲ್ಲ, ಅದನ್ನ ಒಂದು ಕಂಟೆಂಟ್ ಇಟ್ಕೊಂಡು ತೋರಿಸಿದ್ರೆ ಗುಡ್, ಸಕ್ಕದಾಗಿದೆ ಸಿನಿಮಾ. ಯಾರಿಗೆ ದೆವ್ವ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ತಿರೋ, ಬಂದು ಈ ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ತರ ದೆವ್ವ ಬರುತ್ತೆ, ಯಾವ ತರ ಹೋಗುತ್ತೆ ಅಂತ. ದಯವಿಟ್ಟು ಕೈ ಮುಗ್ದು ಕೇಳ್ತಾ ಇದ್ದೀನಿ, ಹೊಸ ಪ್ರತಿಭೆ ಬೆಳೆಸಿ ಸಪೋರ್ಟ್ ಮಾಡಿ. ಅಜಯ್ ಸೂರ್ಯ ಫಿಲ್ಮ್ಸ್ ನ ಇನ್ನು ಮುಂದೆ ಎತ್ತರವಾಗಿ ತಗೊಂಡು ಹೋಗೋ ತರ ನೀವು ಜನತೆ ಮಾಡ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಚೆನ್ನಾಗ್ ನಡೀತೈತೆ ಸಾ. ಹೀರೋರು ಚೆನ್ನಾಗ್ ಮಾಡಿದ್ದಾರೆ, ಹೀರೋ ಹೆಣ್ಣು ಹೀರೋ ಹುಡುಗ ಚೆನ್ನಾಗ್ ಮಾಡಿದ್ದಾರೆ. ನನ್ ಮಗನು ಚೆನ್ನಾಗ್ ಮಾಡಿದ್ದಾನೆ.
ಎಲ್ಲ ಅಪ್ಪ ಅಮ್ಮ ಎಲ್ಲ ಬಂದು ನೋಡ್ಕೊಂಡು ಹೋಗೋಂಗೆ ಪಿಕ್ಚರ್ ಚೆನ್ನಾಗೈತೆ, ನೋಡ್ಕೊಂಡು ಹೋಗ್ಬೋದು.
ಸಾರಿ, ನಾನು ಬಂದಿದ್ದೆ ಲೇಟ್ ಆಗೋಯ್ತು, ತುಂಬಾ ಚೆನ್ನೈಯಿಂದ ಬಂದೆ. ಸೊ ಸಿನಿಮಾ ಅಪ್ಲೋಡಿಂಗ್ ಹೋದಾಗ ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಹಂಗಾಗಿ ಅಲ್ಲಿನೂ ಒಂದು ಸ್ಟುಡಿಯೋ ಬುಕ್ ಮಾಡ್ಕೊಂಡು ವರ್ಕ್ ಮುಗಿಸ್ಕೊಂಡ್ ಬರೋತ್ತಿಗೆ ಲೇಟ್ ಆಗೋಯ್ತು. ಸರ್, ನಿಮಗೇನು ಅನಿಸ್ತು ಸಿನಿಮಾ? ಸಿನಿಮಾ ಜಾನರ್ ನಿಮಗೇನು ಅನ್ನಿಸ್ತು? ಚೆನ್ನಾಗಿದೆ. ಚೆನ್ನಾಗಿದೆ ಸರ್. ತುಂಬಾ 5 ವರ್ಷದಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಎಲ್ಲ ಜನಗಳ ಮಧ್ಯೆ ಕೊಟ್ಟಿದ್ದೀವಿ ಸರ್. ಇನ್ನು ಮಿಕ್ಕಿದೆಲ್ಲ ವೀಕ್ಷಕರಿಗೆ ಇದ್ದಿದ್ದು.
ಸರ್, ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಸಿನಿಮಾಗೆ.
ಸರ್, ಖಂಡಿತ.
ಇದಕ್ಕೆ ನೀವು ಪಟ್ಟಂತ ಶ್ರಮ ಹೇಗಿತ್ತು? ಏನು ಕಾನ್ಸೆಪ್ಟ್ ಹೇಗೆ ಬಂತು?
ತುಂಬಾ ಮೇಡಮ್, ಕಾನ್ಸೆಪ್ಟ್ ಇದು ಸ್ವಲ್ಪ ನಾವು ಯೋಚನೆ ಮಾಡಿ ಇದೇ ಕಾನ್ಸೆಪ್ಟ್ ಅಲ್ಲೇ ಮಾಡ್ಬೇಕು ಅನ್ನೋ ತರನೇ ಮಾಡಿದ್ವಿ. ಈಗ ಏನಿದೆ ಅಂತಂದ್ರೆ, ಈಗ ಎಲ್ಲಿ ಯಾರೇ ಒಬ್ರು ಆಗ್ಲಿ ರೆಸಾರ್ಟ್ಸ್ ನ ಬುಕ್ ಮಾಡ್ಕೊಂಡು ಹೋಗೋದು, ಈಗ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಹೋದ್ರು ಅಂತಂದ್ರೆ, ಸೊ ಈಗ ಆನ್ಲೈನ್ ಗೂಗಲ್ ರೇಟಿಂಗ್ ನೋಡ್ಕೊಂಡು ಹೋಗ್ತಾರೆ. ಸೊ ಅಲ್ಲಿಂದ ಅಲ್ಲಿ ಹೋಗುವಂಥದ್ದು ಹಿಡನ್ ಕ್ಯಾಮ್ರಾಗಳಿಗೆ ಆಗಿರ್ಬೋದು ಅಥವಾ ಟೂರಿಸ್ಟ್ ಮೇಲ್ಗಡೆ ರೇಪ್ ಆಗಿರೋದು, ಎಲ್ಲಾ ತರದ್ದು ಜನಗಳು ನೋಡಿದ್ದಾರೆ. ಸೊ ಅದೆಲ್ಲದ್ರ ಬಗ್ಗೆನೂ ಒಂದು ಮುಂದಾಲೋಚನೆ ಇರ್ಲಿ, ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ಅದು ಒಂದು ಮೇಜರ್ ಆಗಿರುವಂತದ್ದು ಅಂದ್ಬಿಟ್ಟು, ಸೊ ಮೂಢನಂಬಿಕೆಗಳನ್ನ ಜಾಸ್ತಿ ನಂಬಕ್ ಹೋಗ್ಬೇಡಿ ಅನ್ನೋಂಥದ್ದನ್ನೇ ಸಿನಿಮಾ ಒಂದು ಕಾನ್ಸೆಪ್ಟ್ ಆಗಿದೆ. ಸೊ ಇದೊಂದು ನಾವು ಹೊರಗಡೆ ತರೋದಕ್ಕೂ ತುಂಬಾ ಕಷ್ಟ ಆಗಿದೆ. ಅದನ್ನ ಇವತ್ತು ಏನೋ ಕಷ್ಟಪಟ್ಟು ಎಲ್ಲ ನಮ್ಮ ಅಜಯ್ ಸೂರ್ಯ ಫಿಲ್ಮ್ಸ್ ಪ್ರೊಡಕ್ಷನ್ ಇಂದ ಹಿಡಿದು ನಮ್ಮ ಅಪ್ಪ ಅಮ್ಮ ನಾಗರತ್ನ ರಮೇಶ್ ಅವರು, ಅವ್ರು ನಿರ್ಮಾಣ ಮಾಡುವಂತ ಸಿನಿಮಾ, ಅವರೆಲ್ಲರೂ ಕಟ್ಟಿರುವಂತ ಶ್ರಮದಿಂದ, ಅವರೆಲ್ಲರೂ ಕೊಟ್ಟಿರುವಂತ ಒಂದೇ ಒಂದು ನಾವಿದೀವಿ ಮಾಡು ಅನ್ನೋ ಒಂದು ಬಲದಿಂದ ಇವತ್ತು ನಾನು ಸಿನಿಮಾನ ಮುಗಿಸಿದ್ದೀನಿ.
ಸರ್, ಭೂಮಿಕಲ್ ಒಂದು ಒಳ್ಳೆ ರೆಸ್ಪಾನ್ಸ್ ಪಡೀತಾರೆ. ಈಗ ಬೇರೆ ಬೇರೆ ಥಿಯೇಟರ್ ಎಲ್ಲಿದೆ?
ಹಾ ಮೇಡಮ್.
ನೀವು ಎಲ್ಲೆಲ್ಲಿ ವಿಸಿಟ್ ಮಾಡೋದು?
ಹಾ ಮೇಡಮ್, ಇವಾಗ ನನಗೆ ತಿಪಟೂರು ತ್ರಿಮೂರ್ತಿಯಲ್ಲಾಗಿದೆ, ಮತ್ತೆ ಹಾಗೇನೆ ಕಡೂರು ಅನ್ನಪೂರ್ಣದಲ್ಲಾಗಿದೆ, ಮತ್ತೆ ಈಗ ಹುಬ್ಳಿಯಲ್ಲೂ ಶೋ ನಾಳೆಯಿಂದ ಈಗ ಐಪ್ ಆಗಿ, ಇವತ್ತು ಗುರುವಾರ ಆಗಿರೋದ್ರಿಂದ ನಾಳೆಯಿಂದ ಎಲ್ಲ ಶೋ ಆಗ್ತದೆ. ಮತ್ತೆ ಮಿರಾಜ್ ಇದೆ. ಫುಲ್ ಆಲ್ ಓವರ್ ಕರ್ನಾಟಕ ಇನ್ನೂ ಸ್ವಲ್ಪ ಥಿಯೇಟರ್ಸ್ಗಳು ಇವತ್ತು ಸಂಜೆ ಒಳಗಡೆ ಕನ್ಫರ್ಮ್ ಆಗುತ್ತೆ.
What we are expected, ಏನ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ವಲ್ಲ, ಅದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ಕನ್ನಡ ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. And this is my first movie. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸಸ್ ಇದೆ, ಗುಡ್ ಎಕ್ಸ್ಪೀರಿಯನ್ಸಸ್.
ಬಾರ.
ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ಬಟ್ ತುಂಬಾ ಚೆನ್ನಾಗಿ ಬಂದಿದೆ. Thanks for Ajay Surya Film Production and thank you so much, Ajay sir. And ನಮ್ಮ ಪ್ರೊಡ್ಯೂಸರ್ ಕೂಡ, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you so much.
Hi, ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್ ವರ್ಣೇಕರ್ ಅಂತ. ಆರಿದ್ರಾ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಒಂದು 4ರಿಂದ 5 ವರ್ಷದಿಂದ ಒಂದು ಪ್ರಾಜೆಕ್ಟ್ ಮಾಡಬೇಕು, ಕಂಪ್ಲೀಟ್ ಮಾಡಬೇಕು ಅಂತ ಇವ್ರು ಕಂಟಿನ್ಯೂಸ್ಲಿ ಓಡಾಡ್ತಾ ಇರ್ತಾರೆ ನಮ್ಮ ಅಜಯ್ ಅವರು. ಸೊ ಇವತ್ತು ಅವರು ಕನ್ಸೇನಿದೆ ಅದು ನೆನಸಾಗಿದೆ. ಸೊ ಇದೇ ತರದ ಒಂದಿಷ್ಟು ಸಿನಿಮಾಗಳು ಬರ್ಲಿ ಅಂತ ಕೇಳ್ಕೊಂತೀನಿ. And at the same time, ನಾವು ಏನು ಮೀಡಿಯಾದವ್ರು ಇದ್ದೀರಾ ನೀವೆಲ್ಲರೂ, ನೀವು ಒಂದು ಡಾಕ್ಯುಮೆಂಟ್ ಕವರ್ ಮಾಡಬೇಕು ಅಂತಂದ್ರೆ ಎಷ್ಟು ಕಷ್ಟ ಪಡ್ತೀರಾ, ನಿಮ್ ಹಿಂದೆ ಇರುವಂತದ್ದು ಒಂದು ಏನ್ ಚಾಲೆಂಜಸ್ ಏನಿರುತ್ತೆ, ಅದೇ ಸಿನಿಮಾ ಸ್ಟೋರಿಯಲ್ಲಿ ಅದರಲ್ಲೇ ಒಂದು ಟಚ್ ಮಾಡಿರುವಂತ ಸಿನಿಮಾ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗ ಹೋಗಿ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಅಂತ ಈ ಮುಖಾಂತರ.
ಹೆಸರು ಮಂಜೇಶು. ನಾನು ಈ ಸಿನಿಮಾದಲ್ಲಿ ಯುವ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲ ಕಲಾ ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಈ ಸಿನಿಮಾ ಬಂದು ಚಿತ್ರಮಂದಿರದಲ್ಲೇ ನೋಡಿ. ಒಂದು ಸಲ ಬಂದು ವಿಸಿಟ್ ಮಾಡಿ, ಒಂದು ಸಲ ಬಂದು ವಿಸಿಟ್ ಮಾಡಿ ನೋಡಿ. ಫ್ಯಾಮಿಲಿ ಎಂಟರ್ಟೈನಿಂಗ್ ಮೂವಿ ಇದು. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ನಾನು ಬರೋಕ್ಕಾಗಿಲ್ಲ ಅಜಯ್ ಸೂರ್ಯ ಅವರಿಗೆ ಸಾರಿ. ಹಂಗಾಗಿ ನಾನು ಫಸ್ಟ್ ಸೆಕೆಂಡ್ ಹಾಫಿಂದ ಬಂದೆ. ಚೆನ್ನಾಗಿತ್ತು ಮೂವಿ. ಸೆಕೆಂಡ್ ಹಾಫ್ ನೋಡಿದ್ರೂ ಫುಲ್ಲು ಫ್ಯಾಮಿಲಿ ಎಂಟರ್ಟೈನಿಂಗ್ ಆಗಿದೆ. ಹಾರರ್ ಇದೆ, ಥ್ರಿಲ್ಲರ್ ಇದೆ, ಎಲ್ಲ ಇದೆ. ಎಲ್ಲರೂ ಆಕ್ಟಿಂಗ್, ಎಲ್ಲರದು ಹೊಸ ಫಸ್ಟ್ ಮೂವಿ ಇದು. ಎಲ್ಲರದು ಫಸ್ಟ್ ಮೂವಿ. ಆದ್ರೆ ಯಾರ್ದು ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ ಆಕ್ಟಿಂಗು. ಹೇಳಕ್ಕಾಗಲ್ಲ, ಅದೊಂದು ಎಮೋಷನು. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡಿ, ಎಲ್ಲರೂ ಚಿತ್ರಮಂದಿರದಲ್ಲೇ ನೋಡಿ.